ಇವತ್ತು ಈ ಪರಿಸರದಲ್ಲಿ ಹಲವಾರು ವೈದ್ಯರಿದ್ದಾರೆ ಒಂದು ಸನ್ಲೈಟ್ ಎರಡನೇದು ಡಯಟ್ ಮೂರನೇದು ಎಕ್ಸರ್ಸೈಝ್ ನಾಲ್ಕನೇದು ಫ್ರೆಂಡ್ಶಿಪ್ ಐದನೇದು ಆತ್ಮವಿಶ್ವಾಸ ಆರನೇದು ಸ್ಮೈಲ್ ಯಾಕೆಂದ್ರೆ ಈ ಫ್ರೆಂಡ್ಶಿಪ್ ಅನ್ನೋದು ಬಹಳ ಅಧ್ಯಯನ ಆಗಿದೆ ಈಗ ಯಾರ್ಯಾರಿಗೆ ಉತ್ತಮವಾದಂತ ಸ್ನೇಹಿತರು ಸ್ನೇಹ ಬಳಗ ಇರುತ್ತೆ ಅದು ನಿಮ್ಮ ಹೆಲ್ತ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅವರ ಆಯಸ್ಸು ಸುಮಾರು ಹತ್ತು ವರ್ಷ ಜಾಸ್ತಿ ಆಗುತ್ತಂತೆ ಆದ್ರೆ ಈ ಫ್ರೆಂಡ್ಶಿಪ್ ಮಹತ್ವ ಯಾವಾಗ ಅಂದರೆ ವಯಸ್ಸಾಗ್ತಾ ಆಗ್ತಾ ಜಾಸ್ತಿ ಅಂತ ಅರವತ್ತು ವರ್ಷ ವರ್ಷ ಅದಕ್ಕೋಸ್ಕರ ಈ ಕೆಲವರು ಇರ್ತಾರೆ ಅವರು ತುಂಬಾ ಆಕ್ಟಿವ್ ಆಗಿದ್ದಾಗ ಫ್ರೆಂಡ್ಸ್ ಬಂದರೂ ನನಗೆ ಸಮಯ ಇಲ್ಲ ಸಮಯ ಇಲ್ಲ ಸಮಯ ಇಲ್ಲ ಅಂತಾರೆ ಅದಕ್ಕೋಸ್ಕರ ಕೊನೆಗೆ ಅವರು ಅರವತ್ತೈದು ಎಪ್ಪತ್ತಾದಾಗ ಫ್ರೆಂಡ್ಸ್ ಬಿಡುಕ್ತಾರೆ ಯಾರು ಸಿಗೋದಿಲ್ಲ ಸೊ ಆಮೇಲೆ ಸ್ಮೈಲ್ ಆಲ್ಸೋ ಬಹಳ ಮುಖ್ಯ ನೀವು ನೋಡಿ ಎಂಥ ನೀವು ಸ್ಟ್ರೆಸ್ ಇರಲಿ ಯಾರಾದರೂ ಬಂದಾಗ ಒಂದು ಸ್ಮೈಲ್ ಮಾಡಿದ್ರೆ ಬಹಳ ಇದು ಸ್ಟ್ರೆಸ್ ಕಡಿಮೆ ಆಗುತ್ತೆ ಅದಕ್ಕೆ ಹೇಳ್ತೀವಿ ಸ್ಮೈಲ್ ಇಸ್ ದಿ ಬೆಸ್ಟ್ ಕಾಸ್ಮೆಟಿಕ್ ಅಂತ ಸ್ಮೈಲ್ ಇಸ್ ದಿ ಬೆಸ್ಟ್ ಜ್ಯುವೆಲರಿ ಸ್ಮೈಲ್ ಇಸ್ ದಿ ಬೆಸ್ಟ್ ಆಂಟಿ ಡಿಪ್ರೆಸೆಂಟ್ ಅಂಡ್ ಸ್ಮೈಲ್ ಇಸ್ ಎನ್ ಯೂನಿವರ್ಸಲ್ ಲ್ಯಾಂಗ್ವೇಜ್ ನೀವು ಇಲ್ಲಾದರೂ ನಗಿ ಅಥವಾ ಅಮೆರಿಕಾದ ಎಲ್ಲ ಕಮ್ಯುನಿಕೇಟ್ ಸೇಮ್ತಿ